ಸಾಕು.
ದಾಟಿ ದಾಟಿ ಅದ್ರ ಮೇಲೆ ದಾಟಿ. ವರ್ಷಿಣಿ, ಇದು ಇದನ್ನ ಬಿ
ಓಕೆ, ನಾವು ಇಲ್ಲಿ, ನನ್ನ ಹೆಸರು ಕಾಳಪ್ಪ ಅಂತ. ನಾನಿಲ್ಲಿ ಪಾಲೆಮಾಡು, ಹೊದ್ದೂರು ಪಾಲೆಮಾಡು ಕಾಂಸಿರಮ್ಮ ನಗರದಲ್ಲಿ ನಾವು ಇಲ್ಲಿ ವಾಸ ಇದು ಒಂದು 17 ವರ್ಷದಿಂದ ನಾವು ಇಲ್ಲಿ ಮಾಡುತ್ತಾ ಬರ್ತಾ ಇದ್ದೀವಿ. ಹಾಗೆಯೇ ನಾವೊಂದು ಎಲ್ಲ ಕಡೆ ಎಲ್ಲ ಕೇಳಿ ಮಾಡಿ ನಮ್ಮ ಬೈತೂರಪ್ಪನ ಅನುಗ್ರಹದಿಂದ ನಾವು ಇಲ್ಲಿ ಒಂದು ಸಣ್ಣದಾಗಿ ಒಂದು ಗುಡಿ ಥರ ನಾವು ಮಾಡಿದ್ದೀವಿ. ಅದು ಇವಾಗ ನಮಗೆ ಭಾಳ ಒಂದು ಇಕ್ಕಟ್ಟು ಮನೆ ಒಂದು ಇದೆ. ಮತ್ತು ಮಕ್ಕಳು ಮರಿಯಲ್ಲಿ ಇಲ್ಲಿ ಎಲ್ಲ ಓಡಾಟ ಇದಕ್ಕೆ ಭಾಳ ಕಷ್ಟ. ಮತ್ತು ಬಂದ ಭಕ್ತರಿಗೆ ನಿಲ್ಲಕ್ಕೆ ಒಂದು ತುಂಬ ತೊಂದರೆ ಆಗ್ತದೆ. ಮತ್ತು ಮಳೆಗಾಲದಲ್ಲಿ ಬರೆಗಳು ಭಾಳ ಕುಸಿತ ಆಗಿ ಭಾಳ ನಮಗೆ ತೊಂದರೆ ಕೊಡ್ತಾ ಉಂಟು. ನಮಗೆ ಕಳೆದ ವರ್ಷದಿಂದ, ಆಚೆ ವರ್ಷದಿಂದ, 2 ವರ್ಷದಿಂದ ನಮಗೆ ಭಾಳ ಒಂದು ಕಣ್ಣೀರು ಕೈ ಆಗಿಬಿಟ್ಟಿದೆ. ಅಧಿಕಾರಿಗಳಿಗೆ ನಾವು ಕೊಡುವಂಥದ್ದು ನಾವು ಮಾಹಿತಿ ಕೊಟ್ಟಿದ್ದೀವಿ. ಇದುವರೆಗೂ ನಮಗೆ ಯಾವುದು ಒಂದು ಅದಕ್ಕೆ ಪರಿಹಾರ ಅಂತ ಹೇಳ್ಬಿಟ್ಟು ನಮಗೆ ಇದುವರೆಗೆ ಬಂದಿಲ್ಲ. ಇದು ಏನಾಗಿದೆ ಅಂತ ನೋಡೋಕ್ಕೆ ಸಹ ಬಂದಿಲ್ಲ. ಅದನ್ನೊಂದು ಅಧಿಕಾರಿಗಳು ಬಂದು ನಮ್ಮನ್ನೊಂದು ಪರಿಶೀಲಿಸಿ, ಅದು ನಮ್ಮ ಕಷ್ಟಗಳು ನೋಡಿ ಅದನ್ನೊಂದು ಸರಿ ಮಾಡಿಕೊಟ್ಟು ನಮಗೊಂದು ಮಾಹಿತಿ ಏನಾದರೂ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆ ದೇವರನ್ನ ನಾವು ಕೇಳ್ಕೊಳ್ತೀವಿ. ಹಾಗೆಯೇ ಇಲ್ಲಿ ಬಂದಂಥ ಭಕ್ತರಿಗೆ ಯಾವುದು ತೊಂದರೆ ಇಲ್ಲದೆ ಅವರಿಗೆ ಒಂದು ರಕ್ಷಣೆಯಾಗಿ ಇರುವಂಥ ಒಂದು ಸಣ್ಣ ಒಂದು ಗುಡಿಯಲ್ಲಿ ಅವರಿಗೊಂದು ಕಾರ್ಯಗಳೆಲ್ಲ ಆಗ್ತಾ ಇದೆ. ಅದರಿಂದ ನಮಗೆ ಬಹಳ ಒಂದು ಇಕ್ಕಟ್ಟು. ಅದು ಎಲ್ಲ ಕಡೆ ನಮಗೀಗ ತೊಂದರೆ ಇರೋದು ಕಾರಣದಿಂದ ನಮಗೆ ಯಾರಿಗೂ ಹೇಳುವಂಥ ಪರಿಸ್ಥಿತಿ ಇಲ್ಲ. ನಮ್ಮದೇ ಜ್ಞಾನ ಮಾಡಿಕೊಂಡು ನಾವು ಆ ದೇವ್ರನ್ನ ಈ ಮುಂದುವರ್ಸ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಆದರೆ ನಮಗೆ ಕೊಟ್ಟಂಥ ದೇವರು ನಮಗೆ ಏನುಂಟು ಅದನ್ನು ನಮಗೆ ಆ ದೇವರಿಂದ, ಆ ಬೈತೂರಪ್ಪನಿಂದ ನಮಗೆ ಎಲ್ಲ ಸರ್ಕಾರಗಳ ಒಂದೊಂದು ಕರುಣೆ ಇಟ್ಟು ಅವರು ನಮಗೊಂದು ಏನು ಕೈಲಾಂತ ಸಹಾಯ ಏನುಂಟು, ನಮಗೆ ಮಳೆಗಾಲ ಹೊಡೆಯೋಕ್ಕೆ ಮುಂಚೆ ಅದನ್ನು ಏನು ಬಂದು ನೋಡಿಬಿಟ್ಟು ಅವರು ಎಂಥ ಕೈಲಾಗುವಂಥ ಸಹಾಯ ಉಂಟು ಅದು ಮಾಡಿಬಿಟ್ಟು ನಮಗೆ ಇದು ಮಾಡಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಈಗ ನಿಮ್ಮ ಹೆಸರು ಮತ್ತು ಇಲ್ಲಿದ್ದು ಸ್ಥಳದ ವಿಳಾಸ ಹೇಳಿ.
ಹಾಂ.
ಯಾವ ನಿಮ್ಮ ಹೆಸರು?
ನನ್ನ ಹೆಸರು ಕಾಳಪ್ಪ ಅಂತ.
ಕಾಳಪ್ಪ ಅಂತ. ಇದು ಈ ಜಾಗದ ಒಂದು ವಿಳಾಸ ಹೇಳ್ತೀರಾ, ಅಡ್ರೆಸ್ ಹೇಳ್ತೀರಾ?
ಇಲ್ಲಿ ಒದ್ದೂರು ಪಾಲೆಮಾಡು ಕಾಂಸಿನಾಮದ ನಗರ.
ಕಾನ್ಸಿರಾಮ್ ನಗರ, ಒದ್ದೂರು ಪಾಲೆಮಾಡು.
ಹೌದು. ಹೌದು.
ಈಗ ನಿಮ್ಮ ದೇವಸ್ಥಾನ, ಈ ದೇವಸ್ಥಾನ ಎಷ್ಟು ವರ್ಷದಿಂದ ನಿಮಗೆ ಇದು ತಂದೆಯ ಕಡೆಯಿಂದ ಬಂದಿರುವಂಥ?
ತಂದೆ ಕಡೆಯಿಂದ ನಾವು ಇದನ್ನು ನಾವು ನಡೆಸ್ಕೊಂಡು ಬಂದಿದ್ದೀವಿ.
ಹಾಂ.
ಅದನಿಗೆ ನಮಗೆ ತಿಳಿಯೋಕೆ ಆದ ಮೇಲೆ ನಾವು ದೇವರ ಇದಕ್ಕೆ ನಾವು ಇದು ಮಾಡ್ತೀವಿ.
ಈಗ ಇಲ್ಲಿ ಕೊಡಗಿನಲ್ಲಿರೋ ಎಲ್ಲ ದೇವಸ್ಥಾನದ ಒಂದು ವಿಚಾರ ತಗೊಂಡಾಗ ಈಗ ಬೈತೂರಪ್ಪನ ಸನ್ನಿಧಿಗೆ ಹೋಗಿ ಒಂದು ಪೂಜೆ ಪುನಸ್ಕಾರ ಮಾಡಿಸ್ಕೊಂಡು ಬರುವಂಥದ್ದಿದೆ.
ಹಾಂ. ಹೌದು. ಈಗ ನಾವು ಬೈತೂರಪ್ಪಗೆ ನಾವು ಹೋಗಿ ಈಗ 18 ವರ್ಷಕ್ಕೆ ನಾವು 18 ವರ್ಷ ಆಯಿತು ನಾವು ಬೈತೂರಪ್ಪನಿಗೆ ಅಲ್ಲಿ ಹೋಗಿ ಕಾಲು ಹಾಕೋದು. ಆ ಬೈತೂರಪ್ಪನ ಆಶೀರ್ವಾದದಿಂದ ನಾವು ಅಲ್ಲಿಂದ ಬಂದು ಇಲ್ಲಿ ಏನು ನಾವು ವರ್ಷ ಪೂರ್ತಿ ನಾವು ಮಾಡ್ತೀವಿ, ಅದು ನಾವು ಮಾಡ್ಕೊಂಡು ಬರ್ತೀವಿ.
ಈಗ ವರ್ಷದಲ್ಲಿ ಯಾವ ತಿಂಗಳಲ್ಲಿ ನೀವು ಪೂಜೆ ಮಾಡ್ತೀರಾ ಇಲ್ಲಿ?
ಮಾರ್ಚಿ 10ಕ್ಕೆ.
ಮಹಾಪೂಜೆ ಉತ್ಸವ ಮಾರ್ಚ್ 10ಕ್ಕೆ ಮಾಡ್ತೀರಾ?
ಮಾರ್ಚ್ 10ಕ್ಕೆ. ಯಾಕಂತ ಹೇಳಿದ್ರೆ ಪ್ರತಿಷ್ಠಾಪನೆ ನಮಗೆ ತಂತ್ರಿ ಮುಖಾಂತರ ಮಾಡುವಾಗ ಅವರು ಮಾರ್ಚ್ 10ಕ್ಕೆ ಅಂತ ಅವರು ಹೇಳಿದ್ದಾರೆ.
ಮಾಡಬೇಕು ಅಂತೇಳಿ. ಹಾಂ.
ಅವರ ಮುಖಾಂತರಾಗಿ ನಾವು ಅದನ್ನೇ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಅದೇ ಮುಖಾಂತರ. ಮತ್ತು ಜನವರಿ 1ಕ್ಕೆ ನಾವು ಬೈತೂರಪ್ಪನ ಒಂದು ಆಶೀರ್ವಾದ ತಗೊಂಡು ಅಲ್ಲಿದು ಏನು ಉಂಟು ಅದೆಲ್ಲ ಮಾಡಿಕೊಂಡು ನಮ್ಮ ದೇವ್ರದ್ದು ಏನು ಆಯುಧಗಳು ಏನೆಲ್ಲ ಉಂಟು ಅದನ್ನು ಶುದ್ಧೆಲ್ಲ ಮಾಡಿಕೊಂಡು ಶಕ್ತಿ ಸೇರಿಸ್ಕೊಂಡು ನಾವು ಇಲ್ಲಿ ಬರ್ತೀವಿ.
ಈಗ ಉತ್ಸವ, ಹಾಂ. ಹ್ಞೂ. ಎಷ್ಟು ದಿವಸ ಉತ್ಸವ ಮಾಡ್ತೀರಾ?
ನಾವು ಒಂದೇ ದಿವಸ.
ಒಂದೇ ದಿವಸ.
ಒಂದೇ ದಿವಸ.
ಹಾಂ.
ಒಂದೇ ದಿವಸದಲ್ಲಿ ನಮಗೆ ಭಾಳ ಇಕ್ಕಟ್ಟದಿಂದ ನಾವು ಅದನ್ನು ನಾವು ದೇವರು ಮಾಡಬೇಕಲ್ಲ ಅಂತ ಇದು ಮಾಡೋಕೆ ಅಷ್ಟೇ.
ಹ್ಞೂ. ಈಗ ಇಲ್ಲಿನ ನಿಮಗೆ ಊರಿನ ಭಕ್ತಾದಿಗಳು ನಿಮಗೆ ಹೇಗೆ?
ಊರಿನ ಭಕ್ತರುಗಳು ಏನಂತ ಹೇಳಿದ್ರೆ ಅವರು ನಂಬಿದವರು ಬರ್ತಾರೆ, ನಂಬಿದ ಬರದವರು ಇರ್ತಾರೆ.
ಹ್ಞೂ. ಹಾಂ.
ನಮಗೀಗ ಅವ್ರನ್ನ ಎಳೆದುಬಿಟ್ಟು ಬಾ ಬಾ ಅಂತ ಹೇಳ್ಬಿಟ್ಟು ನಾವು ನಮ್ಮ ಸನ್ನಿಧಾನಕ್ಕೆ ನಾವು ಎಳ್ಕೊಳ್ಳೋದಿಲ್ಲ.
ಹ್ಞೂ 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 ಹ್ಞೂ
ಅದೇ ಬರ್ತಾರೆ ಎಲ್ಲವರು. ಕೆಲವರು ತುಂಬ ದೂರದಿಂದ ಬಂದು ಎಲ್ಲ ಸೇವೆ ಏನುಂಟು ಅದನ್ನು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ.
ನಾವು ಸಂಜೆ ಹೊತ್ತು ಪೂಜೆ ಕೂರುವಾಗ ಎಲ್ಲರೂ ನುಡಿ ಕೇಳೋಕೆ ಬರ್ತಾರೆ.
ಹಾಂ ಹಾಂ.
ಮತ್ತು ತಿಂಗಳಿಗೆ ನಾವು ಅಮಾವಾಸ್ಯೆ ಅಮಾವಾಸ್ಯೆಗೆ ನಾವು ಇಲ್ಲಿ ದೇವರು ಇಲ್ಲಿ ದರ್ಶನ ನಿಲ್ತದೆ.
ಓ, ತಿಂಗಳು.
ಅದರ ಮುಖಾಂತರಾಗಿ ಸುಮಾರು ಜನ ಇಲ್ಲಿ ಬಂದು ಅರಿವಳಿಕೆ ಆದವರೆಲ್ಲ ಬರ್ತಾರೆ.
ಓಹೋ.
ಹ್ಞೂ ಹ್ಞೂ
ಏನಂದ್ರೆ ನಾವು ಎಲ್ಲರಿಗೆ ನಾವು ಪಬ್ಲಿಕ್ ನಾವು ಎಲ್ಲರಿಗೂ ಮಾಡೋಕ್ಕೆ ಹೋಗಲ್ಲ.
ಹ್ಞೂ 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 ಅಂದರೆ ಸುಮ್ಮನೆ ಬಾಯಲ್ಲಿ ಪ್ರಚಾರ ತಗೊಳ್ತಾ ಇಲ್ಲ ಅಂತ.
ಯಾಕಂದರೆ ಈಗ ಈ 3 ವರ್ಷ ಈ ಪಾಲೆಮಾಡಲ್ಲಿ 3 ವರ್ಷದಿಂದ ಇಂಥ ಜಾಗದಲ್ಲಿ ಇಂಥ ವಸ್ತು ಇಂಥ ಒಂದು ಸನ್ನಿಧಾನ ಆಗಿದೆ ಅಂತ ಎಲ್ಲ ಪ್ರಚಾರ ಆಗಿದೆ.
ಆಗಿದೆ.
ಅದರಿಂದ ನಾವು ಅದನ್ನು ಬಾಯಿ ಬಿಟ್ಟು ಯಾರಿಗೆ ಹೇಳೋಕೆ ಹೋಗಲ್ಲ.
ಅಂದರೆ ಪ್ರಚಾರ ಬಯಸದೆ ನಿಮ್ಮ ಒಂದು ಸೇವೆನ ಮಾಡ್ತಾ ಇದ್ದೀರಾ ಅಂತ.
ಇಲ್ಲ ಮಾಡ್ತಾಯಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮದು ಇನ್ನೊಬ್ಬರಿಗೆ ಅದು ಇದೊಂದು ಮಾಡುವಂಥದ್ದಿಲ್ಲ ನಾವು.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ನಮ್ಮ ತಲೆ ಪರಂಪರೆ ಅಜ್ಜನ ಕಾಲದಲ್ಲಿ ಬಂದಂಥ ನಡ್ಕೊಂಡು ನಡ್ಕೊಂಡು ಯಾವುದುಂಟು ಅದನ್ನು ನಾವು ಸಂತೋಷದಿಂದ ಬೈತರಪ್ಪನ ಅನುಗ್ರಹದಿಂದ ನಾವು ಮಾಡ್ತಾಯಿದ್ದೀವಿ, ಹೋಗ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಯಾರು ಜನ ಬಂದಿಲ್ಲ ಅಂತ ಹೇಳಿದ್ರೆ ನಮಗೆ ಚಿಂತೆ ಏನಿಲ್ಲ.
ಹ್ಞೂ
ಮತ್ತು ನಮಗಿಲ್ಲಿ ಬಂದ ಭಕ್ತರಿಗೆ ಅಷ್ಟು ದುಡ್ಡು ಇಷ್ಟು ದುಡ್ಡು ಕೇಳಿಕೊಳ್ಳೋಂಥ ನಾವು ಬಾಯಿ ಬಿಟ್ಟು ಕೇಳೋದು ಇಲ್ಲ.
ಹ್ಞೂ ಹ್ಞೂ
ಅವರು ಭಕ್ತಿಯಿಂದ ಏನು ಹಾಕ್ತಾರೆ ಅದೇ ನಮ್ಮದು ಸ್ವೀಕಾರ ಅಷ್ಟೇ, ಅದೇ ನಮಗೆ ಬೇಕಾಗಿದೆ.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ 18 ವರ್ಷ ನಾವು ಆ ಬೈತರಪ್ಪನ ಆಶೀರ್ವಾದದಿಂದ ನಮಗೆ ಭಾಳ ಕಷ್ಟದಲ್ಲಿ ಮತ್ತು ಭಾಳ ಒಂದು ದುಃಖದಲ್ಲಿ ಅಷ್ಟೇ ನಾವು ಭಾಳ ಕಷ್ಟಪಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಅಷ್ಟೇ, ನಮ್ಮ ಅಣ್ಣ ತಮ್ಮಂದಿರು ತಾಯಂದಿರು ಎಲ್ಲರೂ ಅಷ್ಟೇ ಕಷ್ಟದಲ್ಲಿ ನಾವು ಜೀವನ.
ಹ್ಞೂ
ಯಾಕಂದರೆ ನಮ್ಮ ಈ ಜಾಗ ಕೊಟ್ಟಿದ್ದಂಥ ಆ ಮಣ್ಣಪ್ಪನ ಇದರಿಂದ ನಾವು ಇಲ್ಲಿ ನಾವು ಬಂದು ಸೇರಿದ್ದು.
ಹ್ಞೂ
ಅವರಿಗೂ ದೇವರು ಒಳ್ಳೇದು ಮಾಡಲಿ. ಯಾಕಂತ ಹೇಳಿದ್ರೆ ಅವರು ಸರ್ಕಾರದಿಂದ ಒಂದು ಕೈ ಹೋರಾಟ ಮಾಡಿ ಎಲ್ಲ ಜನ ಭಕ್ತರಿಗೆ ಅವರೊಂದು ತಲೆ ಕೊಟ್ಟುಬಿಟ್ಟು ಅವರು ಇಂಥ ಒಂದು ಸ್ಥಳನ ಹಿಡಿದುಬಿಟ್ಟು ಇದು ಮಾಡಿದ್ದಾರೆ.
ಹೋರಾಟ ಮಾಡಿ. ಹ್ಞೂ
ಯಾಕಂತ ಹೇಳಿದ್ರೆ ನಾವು ಅವ್ರನ್ನ ಕೈ ಬಿಡೋಂಗಿಲ್ಲ, ಇದು ಮಾಡೋಂಗಿಲ್ಲ.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಅವರಿಗೆ ದೇವರು ಇನ್ನೂ ಅನುಕೂಲವಾಗಿ ಕೊಡಲಿ ಅಂತ ಹೇಳ್ಬಿಟ್ಟು ನನ್ನ ದೇವರ ಒಂದು ಆಶೀರ್ವಾದದಿಂದ ಅವರಿಗೊಂದು ಅನುಗ್ರಹ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ ಅವರ ಬರೋರಿಗೆ.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಅವರ ಮಾತು ನಾವು ಹೇಳೋಂಗಿಲ್ಲ, ಆದರೂ ಕೂಡ ನನ್ನ ಒಂದು ಆತ್ಮ ಆಗಿ ಆತ್ಮಸಾಕ್ಷಿಯಾಗಿ ನಾನು ಅವರ ಬಗ್ಗೆ ನಾನೊಂದು ಅದು ನಮಗೆ ಒಳ್ಳೆಯದಾಗಿದೆ ಅಂತ ಮಾಡಿಕೊಟ್ಟಂತ ನಾನು ಒಳ್ಳೆಯದಾಗಿ ನಾನು ಇದು ಮಾಡ್ತೇನೆ ಅಷ್ಟೇ.
ಹ್ಞೂ ಹೌದು, ಒಳ್ಳೆಯದಾಗಿದ್ದನ್ನ ಹೇಳಲೇಬೇಕಲ್ವಾ? ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಇಲ್ಲಿ ತುಂಬ ಕಷ್ಟ ಅಂತ ಹೇಳಿದ್ರೆ ಮಳೆಗಾಲ ತುಂಬ ನಮಗೆ ಭಾಳ ತೊಂದರೆ ಆಗಿಬಿಟ್ಟಿದೆ.
ಈಗ ಇಲ್ಲಿ ನೋಡಿ, ಈಗ ಇದು ಇಲ್ಲಿಗೆ ತಡೆಗೋಡೆಗೆ ನೀವೇನಾದರೂ ಮಾಹಿತಿ ಕೊಟ್ಟಿದ್ದೀರಾ? ತಡೆಗೋಡೆ ಪಕ್ಕದಲ್ಲೇ ಇದೆ.
ತಡೆಗೋಡೆಗೆ ನಾವು ಈ ಸ್ಟಾರ್ಟಿಂಗಲ್ಲೇ ನಮಗೆ ಇಲ್ಲಿದ್ದ ನಮಗೆ ಅರಿವಿಕೆ ಇದ್ದವರು ಹೇಳಿದ್ದಾರೆ, ಅಷ್ಟು ಬರೆ ತೆಗೆದಿದ್ದು ನಿಮ್ಮ ತಪ್ಪು, ಮಾಹಿತಿ ಇಷ್ಟು ತೆಗಿಬಾರ್ದಿತ್ತು ಅಂತ ಹೇಳಿದ್ದಾರೆ ನಮಗೆ.
ಹಾಂ ಹ್ಞೂ ಹಾಂ ಹಾಂ
ಆಗ ನಾನು ಎಷ್ಟು ಮಟ್ಟಿಗೆ ಆಗ್ತದೆ ಅಂತ ನಾನು ಜ್ಞಾನ ಮಾಡಿಕೊಂಡಿಲ್ಲ.
ಹ್ಞೂ
ಆದರೂ ಇವಾಗ ಏನೋ ಸ್ವಲ್ಪ ನಮಗೆ ತೊಂದರೆ ಬರೆಯಿಂದ ನಮಗೆ ತೊಂದರೆ ಬಂದಿದೆ, ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
2 ವರ್ಷದಿಂದ ನಾವು ಅಧಿಕಾರಕ್ಕೆ ಅವರಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ.
ಹಾಂ ಹ್ಞೂ
ಅವರು ಬಂದು ಯಾವುದಕ್ಕೂ ಇಲ್ಲಿಗೆ ಏನು ನೋಡೋಕ್ಕೆ ಹೇಳೋಕ್ಕೆ ಏನು ಬಂದಿಲ್ಲ.
ಹ್ಞೂ
ಆದರೂ ಬಂದಿಲ್ಲ ಅಂತ ಹೇಳಿದ್ರೆ ನಾನು ಅವರು ಬಂದಿಲ್ಲ ಅಂತ ಹೇಳಿದ್ರೆ ನಾವು ಏನು ದಾಸಿ ಆದರೂ ಅವರ ಮೇಲೆ ಹಾರಾಟ ಇದು ಮಾಡೋಕ್ಕೆ ಹೋಗಿಲ್ಲ, ಬೇಜಾರೇನಿಲ್ಲ.
ಬೇಜಾರೇನಿಲ್ಲ. ಹ್ಞೂ ಹ್ಞೂ
ನಮ್ಮದೇನು ಬೆಳಿಗ್ಗೆ ಹೊತ್ತು ಸಂಜೆ ಹೊತ್ತು ಏನೋ ದೀಪ ಇಡ್ತೀವಿ, ದೇವ್ರನ್ನ ಧ್ಯಾನ ಮಾಡ್ತೀವಿ, ಬರ್ತೀವಿ ಅಷ್ಟೇ.
ಹ್ಞೂ
ಇನ್ನೊಬ್ಬರಿಗೆ ನಾವು ತೊಂದರೆ ಕೊಡೋಕ್ಕೆ ನಮಗೆ ಎಷ್ಟೋ ಒಂದು ಮಾಹಿತಿ ನಮಗೇನಾದರೂ ಟೆಂಪಲ್ ಉಂಟು, ಮನೆ ಉಂಟು, ಮಕ್ಕಳು ಮರಿಯೆಲ್ಲ ಆ ಕಡೆ ಈ ಕಡೆ ಓಡಾಡುತ್ತಾ ಜಾಗದಲ್ಲಿ ಭಾಳ ಒಂದು ಇರುಕಟ್ಟು ಜಾಗ.
ಹ್ಞೂ ಹ್ಞೂ
ಮಳೆಗಾಲದಲ್ಲಿ ಬಂದರೆ ನಮಗೆ ಬರೆ ಬಿದ್ದು ಬಿಟ್ಟರೆ ನಮಗೆ ಓಡಾಡೋಕ್ಕೆ ತುಂಬ ರಿಕ್ಸ್ ಆಗ್ತದೆ.
ಏನು ಅನಾಹುತ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಅವರ ಕೈಯಿಂದ ಏನಾದರೂ ಒಂದು ಸಹಕಾರ ಅವರಿಂದ ಒಂದು ಮಾಡಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಮಾಹಿತಿ ನಾನು ಕೇಳ್ಕೊಳ್ತೇನೆ.
ಒಟ್ಟಿನಲ್ಲಿ ಏನಾದರೂ ಒಂದು ತೊಂದರೆ ಆಗದಾಗೆ ಒಂದು ಇಲ್ಲೊಂದು ತಡೆಗೋಡೆ ಮಾಡಿಕೊಟ್ರೆ ಒಳ್ಳೆಯದು ಅಂತೀರ.
ಹೌದು, ಅದೇ ನಮಗೆ ಅದೇ ಒಂದೇ ನಮಗೆ.